Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ ಅಂತ ನೀವೆಲ್ಲ ಕಾಯ್ತಾ ಇದ್ದೀರಾ? ಹೌದು ಫ್ರೆಂಡ್ಸ್, ಇವತ್ತು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಾಪಿಕ್ ಇದು ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ಮನ್ನೆಲ್ಲ ನೋಡಿರ್ತೀರಲ್ವ? ತಮ್ಮನ್ನೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಜನವರಿ ಹತ್ತನೇ ತಾರೀಕು ವೈಕುಂಠ ಏಕಾದಶಿ ಇದೆ ಅಲ್ವಾ? ಪರಮ ಪವಿತ್ರವಾದಂತಹ ಒಂದು ವೈಕುಂಠ ಏಕಾದಶಿ ಇದೆ. ಆ ವೈಕುಂಠ ಏಕಾದಶಿಗೆ ಒಂದು ವಿಶೇಷ ಸ್ಥಾನನೇ ಇದೆ ಅಂತ ಹೇಳ್ಬೋದು. ಈ ವೈಕುಂಠ ಏಕಾದಶಿಯ ದಿನ ಮುಕ್ಕೋಟಿ ದೇವತೆಗಳು ವಿಷ್ಣುವಿನ ಅಂದರೆ ವೈಕುಂಠಕ್ಕೆ ಪ್ರವೇಶಿಸಿ ವಿಷ್ಣು ದೇವರನ್ನು ದರ್ಶಿಸಿ ಉತ್ತರ ದ್ವಾರದ ಮುಖಾಂತರವಾಗಿ ವಿಷ್ಣು ದೇ ವಿಷ್ಣು ದೇವರನ್ನು ದರ್ಶನ ಮಾಡ್ಕೊಂಡು ಬರೋದ್ರಿಂದ ಕೋಟಿ ಕೋಟಿ ಜನ್ಮದ ಪುಣ್ಯ ಫಲ ಲಭಿಸುತ್ತೆ, ಅಷ್ಟ ಐಶ್ವರ್ಯಗಳು ಸಹ ಲಭಿಸುತ್ತೆ, ಕೋಟಿ ದೇವತೆಗಳ ಆಶೀರ್ವಾದ ಸಹ ನಮಗೆ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ಅಂದರೆ ಈ ವೈಕುಂಠ ಏಕಾದಶಿ ಜನವರಿ ಒಂದನೇ ತಾರೀಕು ನೀವು ನಿಮ್ಮ ಮನೆಗೆ ಈ ನಾಲ್ಕು ವಸ್ತುಗಳನ್ನ ತರೋದ್ರಿಂದ ನಿಮ್ಮ ಜೀವನ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಇದ್ರೂ ಸಹ ಸಂಪೂರ್ಣವಾಗಿ ಬಗೆಹರಿಸಿ ನಿಮಗೆ ಅಷ್ಟು ಐಶ್ವರ್ಯನ ಲಭಿಸುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿ ಸಕಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ, ಹಣದ ಸಾಲದ ಬಾಧೆ ನಿವಾರಣೆ ಆಗುತ್ತೆ, ಹಣದ ಸಮಸ್ಯೆ ನಿವಾರಣೆ ಆಗುತ್ತೆ, ಮತ್ತು ವ್ಯಾಪಾರದಲ್ಲಿ ಏನಾದ್ರು ಕುಂಠಿತವಾಗಿದ್ದರೆ ಅದು ಸಹ ನಿವಾರಣೆಯಾಗಿ ನಿಮ್ಮ ಜೀವನದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ, ಸುಖವಾದಂಥ ಒಂದು ಜೀವನನೇ ನಿಮಗೆ ಒಲಿದು ಬರುತ್ತೆ ಅಂತಲೇ ನಾವು ಹೇಳ್ಬೋದು. ಅಷ್ಟ ಐಶ್ವರ್ಯಗಳು ಸಹ ನಿಮಗೆ ಒಲಿದು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಇಂಥ ದಿನ ನಾವು ಅಂದರೆ ಈ ಅಂದರೆ ಜನವರಿ ಹತ್ತನೇ ತಾರೀಕು ಈ ನಾಲ್ಕು ವಸ್ತುಗಳನ್ನ ನಿಮ್ಮ ಮನೆಗೆ ತಗೊಂಡು ಬರೋದ್ರಿಂದ ನಿಮ್ಗೆ ಇಷ್ಟೆಲ್ಲ ಉಪಯೋಗ ಇದೆ ಅಂತ ಅಂದಮೇಲೆ ನಾವು ಯಾಕೆ ಮಾಡ್ಕೋಬಾರ್ದು ಹೇಳಿ? ಹೌದು ಫ್ರೆಂಡ್ಸ್, ನೋಡಿ ಇಷ್ಟು ಎಲ್ಲ ಒಳ್ಳೆ ಟಾಪಿಕ್ ಅಲ್ವಾ ಇದು. ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ಅದು ನಾಲ್ಕು ವಸ್ತುಗಳು ಯಾವ್ದ್ಯಾವುದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಜನವರಿ ಹತ್ತನೇ ತಾರೀಕು ಈ ನಾಲ್ಕು ವಸ್ತುಗಳನ್ನ ನೀವು ನಿಮ್ಮ ಮನೇಲೇ ಇರುತ್ತೆ, ಆದರೂ ಸಹ ನೀವು ಹೊಸದಾಗಿ ಹೊರಗಡೆಯಿಂದ ಈ ನಾಲ್ಕು ವಸ್ತುಗಳನ್ನ ಕಂಡುಕೊಂಡು ತರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಕಲ ಐಶ್ವರ್ಯ ನಿಮಗೆ ದೊರಕುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ಜೀವನದಲ್ಲಿರುವಂಥ ಯಾವುದೇ ಸಂಕಷ್ಟಗಳಿದ್ರೂ ಸಹ ಬಗೆಹರಿದು ಧನಾಕರ್ಷಣೆ ಆಗುತ್ತೆ, ಧನಕಾರಕ ರಾಶಿ ಅಭಿವೃದ್ಧಿ ಹೊಂದುತ್ತೆ, ಅಷ್ಟು ಐಶ್ವರ್ಯನೇ ನಿಮಗೆ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಅವತ್ತೊಂದು ದಿನ ಅಂದರೆ ಜನವರಿ ಹತ್ತನೇ ತಾರೀಕು ನೀವು ಆದಷ್ಟು ನೀವು ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನೀವು ಅಂದರೆ ನಮ್ಮ ಹೆಣ್ಮಕ್ಳು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ತಾ ತಲೆಗೆ ಸ್ನಾನ ಎಲ್ಲವನ್ನು ಮಾಡಿಕೊಂಡು ತಲೆಗೆ ಮಾಡುವಂಥ ಸ್ನಾನಕ್ಕೆ ಅರಿಶಿಣದಿಂದ ನೀವು ತಲೆ ಸ್ನಾನ ಮಾಡಿಕೊಂಡು ನಂತರ ಬಂದು ನೀವು ನಿಮ್ಮ ದೇವ್ರ ಮನೆಯಲ್ಲಿ ವಿಷ್ಣು ಆಗಿರ್ಬೋದು, ವೆಂಕಟೇಶ್ವರ ಆಗಿರ್ಬೋದು, ಇಲ್ಲ ಕೃಷ್ಣ ಆಗಿರ್ಬೋದು, ಈ ಈ ದೇವರ ಫೋಟೋನ ಇಟ್ಕೋಬೇಕಾಗುತ್ತೆ. ಇಟ್ಟು ನೀವು ಅಂದರೆ ಒಂಟಿ ಫೋಟೋ ಇಡೋಕ್ಕೆ ಹೋಗಬಾರ್ದು, ವಿಷ್ಣು ಜೊತೆ ಲಕ್ಷ್ಮೀ ಮಾತೆ ಇರುವಂತಹ ಜೋಡಿ ಫೋಟೋನ ನೀವು ಇಟ್ಟು ನೀವು ಪೂಜೆ ಮಾಡಬೇಕಾಗುತ್ತೆ. ಅಂದರೆ ಫೋಟೋನ ಇಟ್ಟು ನೀವು ಅದಕ್ಕೆ ಅರಿಶಿನ, ಕುಂಕುಮ, ಗಂಧ ಮತ್ತು ಕೆಂಪು ಬಣ್ಣದ ಹೂವನ್ನೇ ಸಹ ನೀವು ಅದಕ್ಕೆ ಅರ್ಪಿಸಿ ನೀವು ಪೂಜೆ ಪುರಸ್ಕಾರನ ಮಾಡ್ಕೋಬೇಕಾಗುತ್ತೆ. ಅದ್ರ ಜೊತೆಗೆ ನೀವು ವಿಷ್ಣು ಫೋಟೋಗೆ ನೀವು ಅಂದರೆ ಲಕ್ ವಿಷ್ಣು ಮತ್ತು ಲಕ್ಷ್ಮಿ ಇರುವಂತಹ ಫೋಟೋಗೆ ನೀವು ತುಳಸಿ ಹಾರವನ್ನು ಹಾಕಬೇಕಾಗುತ್ತೆ. ತುಳಸಿ ಹಾರನ ಹಾಕಿ ನೀವು ತುಪ್ಪದ ದೀಪವನ್ನು ಹಚ್ಚಿ ತೆಂಗಿನಕಾಯಿನ ಒಡೆದಿಟ್ಟು ಹಣ್ಣು ಎಲ್ಲವನ್ನು ಇಟ್ಟು ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಪುಣ್ಯ ಅಂದರೆ ಕೋಟಿ ಪುಣ್ಯದ ಫಲ ನಿಮಗೆ ಸಿಗುತ್ತೆ ಅಂತ ನೀವು ಹೇಳ್ಬೋದು. ನಿಮ್ಮಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ಹಾಂ ಫ್ರೆಂಡ್ಸ್, ನೀವು ಅವತ್ತೊಂದು ದಿನ ನೀವು ಫೋಟೋಕ್ಕೆ ತುಳಸಿ ಹಾರವನ್ನು ಹಾಕಿ ಪೂಜೆ ಮಾಡೋದ್ರಿಂದ ನಿಮ್ಮಲ್ಲಿರುವಂಥ ಸಕಲ ಸಂಕಷ್ಟಗಳು ಬಗೆಹರುತ್ತೆ, ದೋಷಗಳು ಬಗೆಹರುತ್ತೆ. ಮತ್ತು ಜಾತಕದಲ್ಲಿ ಯಾವುದಾದ್ರೂ ಒಂದು ತೊಂದರೆಗಳಾಗಿರ್ಬೋದು, ದೋಷಗಳಾಗಿರ್ಬೋದು ಇದ್ದರೆ ಅದೆಲ್ಲವೂ ಸಹ ಬಗೆಹರಿದು ನಿಮಗೆ ಅಷ್ಟ ಐಶ್ವರ್ಯನೇ ಒಲಿದು ಬರುತ್ತೆ. ಮತ್ತು ಮುಕ್ಕೋಟಿ ದೇವತೆಗಳ ಆಶೀರ್ವಾದ ನಿಮ್ಮ ಮೇಲೆ ಇರುತ್ತೆ ಅಂತಲೇ ಹೇಳ್ಬೋದು. ಹಾಗಾದರೆ ಈ ದಿನದಂದು ನಾವು ನಾಲ್ಕು ವಸ್ತುಗಳನ್ನ ಕೊಂಡು ತರೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೆಯದಾಗುತ್ತೆ ಅಂತ ಅಂದಮೇಲೆ ಆ ವಸ್ತುಗಳು ಯಾವುದು ಅಂತ ನೀವು ಕೇಳೇ ಕೇಳ್ತೀರಲ್ವಾ? ಹಾಂ, ಹಾಗೆ ಈ ವಸ್ತುಗಳು ಯಾವುದು ಅಂತ ನಾನು ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ನೋಡಿ, ಈ ನಾಲ್ಕು ವಸ್ತುಗಳಲ್ಲಿ ಮೊದಲನೇ ವಸ್ತು ಅಂತ ಅಂದರೆ ನೋಡಿ, ನಾನಿಲ್ಲಿ ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ ಅಲ್ವಾ. ಈ ಕಲ್ಲುಪ್ಪು ಪರಮ ಪವಿತ್ರವಾದಂತಹ ಈ ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯಕರವಾದಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ನಾವು ತಂತ್ರ ಮಂತ್ರಗಳಿಗೆ ಮತ್ತು ಧನಾಭಿವೃದ್ಧಿ ಮಾಡ್ಕೊಳ್ಳೋಕ್ಕೆ ಇದನ್ನ ಉಪಯೋಗಿಸ್ತೀವಿ. ಅದ್ರ ಜೊತೆಗೆ ದೋಷ ನಿವಾರಣೆ ಮಾಡ್ಕೊಳ್ಳೋಕ್ಕೂ ಸಹ ಈ ಕಲ್ಲುಪ್ಪನ್ನ ಉಪಯೋಗಿಸ್ತೀವಲ್ವಾ. ನೋಡಿ, ಈ ಕಲ್ಲುಪ್ಪನ್ನ ನೀವು ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲಿಗೆ ನೀವು ಸ ಈ ರೀತಿ ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಅಂದರೆ ನೀವು ವಿಷ್ಣು ಮತ್ತು ಲಕ್ಷ್ಮಿ ಫೋಟೋನ ಇಟ್ಟು ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನು ಹಾಕಿ ನೀವು ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಮಾಡಿರ್ತೀರಲ್ವ, ಅದ್ರ ಮುಂದೆನೇ ನೀವು ಈ ಕೆಲಸನ ಮಾಡಬೇಕಾಗುತ್ತೆ. ಈ ರೀತಿ ಒಂದು ಗಾಜಿನ ಬೌಲಿಗೆ ನೀವು ಕಲ್ಲುಪ್ಪನ್ನ ಹಾಕ್ಕೊಂಡು ನಂತರ ಇದ್ರ ಮೇಲೆ ನೀವು ನೋಡಿ, ನಾನಿಲ್ಲಿ ಒಂದು ವೀಳ್ಯದೆಲೆನ ತಗೊಂಡಿದ್ದೀನಿ. ನೋಡಿ, ಈ ವೀಳ್ಯದೆಲೆ ತೆಗೆದುಕೊಂಡು ನಾನು ಇದ್ರ ಮೇಲೆ ಅಂದರೆ ಈ ಕಲ್ಲುಪ್ಪಿನ ಮೇಲೆ ಈ ರೀತಿ ಇಡಬೇಕಾಗುತ್ತೆ. ಈ ರೀತಿ ಇಟ್ಟು ನೀವು ನೆಕ್ಸ್ಟ್ ನೀವು ನೋಡಿ ಇಲ್ಲಿ ಒಂದು ಪಚ್ಚೆ ಕರ್ಪೂರ ತಗೋಬೇಕಾಗುತ್ತೆ. ಈ ಪಚ್ಚೆ ಕರ್ಪೂರನ ಇದ್ರ ಮೇಲೆ ಇಟ್ಟು ನೀವು ಇದನ್ನು ಅದನ್ನ ಅಂದರೆ ಇದನ್ನು ಕರ್ಪೂರನ ನೀವು ಹಚ್ಚಬೇಕಾಗುತ್ತೆ. ಆ ಫ್ರೆಂಡ್ಸ್ ನೋಡಿ, ಈ ರೀತಿ ನೀವು ಅಂದರೆ ವೀಳ್ಯದೆಲೆಗಳ ಮೇಲೆ ನೀವು ಕಲ್ಲುಪ್ಪು ಅಂದರೆ ಕರ್ಪೂರವನ್ನು ನೀವು ಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆನೇ ನೀವು ಜನವರಿ ಹತ್ತನೇ ತಾರೀಕು ಹಚ್ಚಬೇಕಾಗುತ್ತೆ ಅಲ್ವಾ. ಹಚ್ಚಿ ನೀವು ಈ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಮ ಇರುವ ನಿಮಗೆ ಇರುವಂತಹ ಸಕಲ ಸಂಕಷ್ಟಗಳು, ದೋಷಗಳು ನಿವಾರಣೆ ಆಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ಅದೃಷ್ಟ ಅನ್ನೋದು ನಿಮಗೆ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಈ ಕಲ್ಲುಪ್ಪು ಮತ್ತು ಈ ಕರ್ಪೂರದಿಂದ ಮಾಡಿಕೊಳ್ಳುವಂತಹ ಯಾವುದೇ ತಂತ್ರ ಮಂತ್ರಗಳು ಸಹ ಅಭಿವೃದ್ಧಿಗೋಸ್ಕರ ಮಾಡುವಂಥದ್ದು. ಅದ್ರ ಜೊತೆ ಹಾಗಾಗಿ ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಒಂದು ಒಳ್ಳೆಯ ಒಂದು ರಿಸಲ್ಟೇ ಕೊಡುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈ ರೀತಿ ನೀವು ಇಡಬೇಕಾಗುತ್ತೆ. ಅಕಸ್ಮಾತ್ ಬೌಲಲ್ಲಿ ಇಡಲ್ಲ ಅಂತ ಹೇಳಿದ್ರೆ ಅಕಸ್ಮಾತ್ ನೀವು ಒಂದು ಇದು ಬರುತ್ತೆ ನೋಡಿ, ಒಂದು ಪ್ಲೇಟ್ ತೊಗೊಳ್ಳಿ. ಒಂದು ಪ್ಲೇಟ್ ತೊಗೊಂಡು ಅದ್ರ ಮೇಲೂ ಸಹ ನೀವು ಅಂದರೆ ಮಣ್ಣಿನ ಪ್ಲೇಟೇ ತೊಗೋಬೇಕಾಗುತ್ತೆ. ಮಣ್ಣಿನ ಪ್ಲೇಟ್ನ ತೊಗೊಂಡು ಅದ್ರ ಮೇಲೆ ಈ ರೀತಿ ಇರುವಂತಹ ಉಪ್ಪನ್ನು ಹಾಕಿ ಈ ರೀತಿ ವೀಳ್ಯದೆಲೆದ ಮೇಲೆ ನೀವು ಈ ರೀತಿ ಕರ್ಪೂರವನ್ನು ಬೆಳಗೋದ್ರಿಂದ ಖಂಡಿತ ವಿಷ್ಣುವಿನ ಅನುಗ್ರಹ ಮತ್ತು ಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ ನೆಕ್ಸ್ಟು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ, ಪಚ್ಚೆ ಕರ್ಪೂರನ ತೆಗೆದುಕೊಂಡಿದ್ದೀನಿ. ಈ ಪ ನೋಡಿ ಈ ಪಚ್ಚೆ ಕರ್ಪೂರನ ತೆಗೆದುಕೊಂಡಿದ್ದೀನಿ. ಈ ಪಚ್ಚೆ ಕರ್ಪೂರ ವಿಷ್ಣುವಿಗೆ ಮತ್ತು ಲಕ್ಷ್ಮಿಗೆ ತುಂಬ ತುಂಬಾ ಪ್ರಿಯವಾದಂಥ ಒಂದು ವಸ್ತು ಅಂತಲೇ ಹೇಳ್ಬೋದು. ಈ ಪಚ್ಚೆ ಕರ್ಪೂರನ ತೆಗೆದುಕೊಂಡು ನೀವು ಅದ್ರ ಜೊತೆಗೆ ನೀವು ಒಂದು ಗ್ಲಾಸ್ ಅಂದರೆ ಗಾಜಿನ ಗ್ಲಾಸಲ್ಲಿ ಒಂದು ಲೋಟ ನೀರನ್ನು ತೆಗೆದುಕೊಂಡು ಅದಕ್ಕೆ ನೀವು ಈ ಪಚ್ಚೆ ಕರ್ಪೂರ ಒಂದನ್ನು ಹಾಕಿ ನೀವು ನಿಮ್ಮ ದೇವ್ರ ಮನೆಯಲ್ಲಿ ಇಟ್ಟು ನೀವು ಪೂಜಿಸೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಬಗೆಹರಿಯುವುದರ ಜೊತೆಗೆ ಸಕಲ ದೋಷಗಳು ನಿವಾರಣೆ ಆಗುತ್ತೆ, ದೃಷ್ಟಿದೋಷ ನಿವಾರಣೆ ಆಗುತ್ತೆ, ಕಣ್ಣಿನ ದೃಷ್ಟಿದೋಷ ನಿವಾರಣೆ ಆಗುತ್ತೆ, ದಾರಿದ್ರ್ಯ ಅನ್ನೋದು ನಿವಾರಣೆ ಆಗುತ್ತೆ. ದಾರಿದ್ರ್ಯ ಅನ್ನೋದು ನಿವಾರಣೆಯಾಗಿ ನಿಮಗೆ ಅಷ್ಟ ಐಶ್ವರ್ಯನೇ ಒಲಿದು ಬರುತ್ತೆ ಅಂತಲೇ ಹೇಳ್ಬೋದು. ಜೊತೆಗೆ ಈ ಪಚ್ಚೆ ಕರ್ಪೂರದಿಂದ ನೀವು ವಿಷ್ಣು ಮತ್ತು ಲಕ್ಷ್ಮಿಗೆ ಆರತಿ ಮಾಡೋದರಿಂದನೂ ಸಹ ನಿಮಗೆ ಅದೃಷ್ಟ ಅನ್ನೋದು ಒಲಿದು ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿ ನೆಕ್ಸ್ಟ್ ಬಂದು ನೋಡಿ ಮೂರನೆಯ ಅಂತ ಅಂತ ಒಂದು ವಸ್ತು ನೋಡಿ ನಾನಿಲ್ಲಿ ಕವಡೆನ ತೋರಿಸ್ತಾ ಇದ್ದೀನಿ. ಹಳದಿ ಬಣ್ಣದಲ್ಲಿರುವಂತಹ ಕವಡೆನ ನೀವು ಆವತ್ತು ದಿನ ಕೊಂಡು ತರಬೇಕಾಗುತ್ತೆ. ಕೊಂಡು ತಿನ್ ತಂದು ನೀವು ನಿಮ್ಮ ದೇವ್ರ ಮನೇಲಿರುವಂತಹ ನಿಮ್ಮ ವೆಂಕಟೇಶ್ವರ ಮತ್ತು ಲಕ್ಷ್ಮಿಗೆ ನೀವು ಪೂಜೆ ಮಾಡಿರ್ತೀರಲ್ವ, ಪೂಜೆ ಮಾಡಿರ್ತೀರಲ್ಲ, ಆ ಜೊತೆಗೆ ಈ ಐದು ಕವಡೆಗಳನ್ನು ಸಹ ನೀವು ಹಾಲಿನಲ್ಲಿ ಇದನ್ನ ಕವಡೆನ ತೊಳಿಕೊಳ್ಳ ತೊಳ್ಕೊಳ್ಬೇಕಾಗುತ್ತೆ. ಹಾಲಿನಲ್ಲಿ ತೊಳ್ಕೊಂಡು ನೀವು ಲಕ್ಷ್ಮಿ ಮತ್ತು ವೆಂಕಟೇಶ್ವರನ ಫೋಟೋದ ಮುಂದೆ ಇಟ್ಟು ನೀವು ಇದಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲವನ್ನು ಸಹ ಹಾಕಿ ನೀವು ಪೂಜೆನ ತ ಸಲ್ಲಿಸಬೇಕಾಗುತ್ತೆ. ಈ ಈ ರೀತಿ ನೀವು ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹದಿಂದ ಮತ್ತು ವೆಂಕಟೇಶ್ವರ ಅಂದರೆ ವಿಷ್ಣುವಿನ ಅನುಗ್ರಹದಿಂದ ನಿಮಗೆ ನಿಮ್ಮ ಮನೆಯಲ್ಲಿರುವಂತಹ ಬಡತನ ನಿವಾರಣೆ ಆಗುತ್ತೆ, ಮತ್ತು ಧನ ಹಣಕಾಸು ವೃದ್ಧಿಯಾಗುತ್ತೆ. ನಿಮ್ಮ ಜೀವನದಲ್ಲಿ ಅಂದರೆ ನಿಮ್ಮ ಜೀವನದಲ್ಲಿ ಶಾಂತಿ, ಸಮಾಧಾನ, ನೆಮ್ಮದಿ ಅನ್ನುವಂತಹ ಒಂದು ಒಳ್ಳೆಯ ಜೀವನ ನಿಮಗೆ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಅನುಗ್ರಹ ನಮಗೆ ಸಿಕ್ಕಿ ಅಷ್ಟ ಐಶ್ವರ್ಯನೇ ಅದೃಷ್ಟ ಅನ್ನೋದೇ ಒಲಿದು ಬರುತ್ತೆ ನಮಗೆ ಅಂತಲೂ ಸಹ ನಾವು ಹೇಳ್ಬೋದು. ಈಗ ಕೊನೆಯದಾಗಿ ಇನ್ನು ಒಂದೇ ಒಂದು ವಸ್ತುವನ್ನ ನೀವು ಆವತ್ತು ದಿನ ಕೊಂಡು ತರಬೇಕಾಗುತ್ತೆ. ಆ ವಸ್ತು ಯಾವುದು ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್, ಕೊನೆಯದಾದಂತಹ ಒಂದು ನಾಲ್ಕನೇ ಆದಂಥ ಒಂದು ವಸ್ತು ನೋಡಿ ಧನ್ಯ. ಈ ಧನ್ಯ ಬೀಜ, ಈ ಧನ್ಯ ಬೀಜನ ನೀವು ಆವತ್ತು ದಿನ ಅಂದರೆ ಜನವರಿ ಹತ್ತನೇ ತಾರೀಕು ಕೊಂಡು ಅಂದರೆ ಮನೆಗೆ ತಗೊಂಡು ಬರೋದ್ರಿಂದ ಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ. ಲಕ್ಷ್ಮೀ ಮಾತೆಗೆ ಈ ಧನ್ಯ ಬೀಜ ಅಂತ ಅಂದರೆ ತುಂಬ ತುಂಬಾ ಇಷ್ಟವಾದಂಥ ಒಂದು ವಸ್ತು ಅಂತಲೂ ಸಹ ನಾವು ಹೇಳ್ಬೋದು. ಆವತ್ತೊಂದು ದಿನ ಅಂದರೆ ಜನವರಿ ಹತ್ತನೇ ತಾರೀಕು ನೀವು ಈ ಒಂದು ಧನ್ಯ ಬೀಜವನ್ನು ಕೊಂಡು ತರೋದ್ರಿಂದ ನಿಮಗೆ ಅದೃಷ್ಟ ಅನ್ನೋದೇ ಒಲಿಯುತ್ತೆ. ಮಾತೆ ಮಹಾಲಕ್ಷ್ಮಿಯ ಮತ್ತು ವಿಷ್ಣುವಿನ ಅನುಗ್ರಹ ನಿಮಗೆ ಸಿಗುತ್ತೆ. ಹಾಗಾಗಿ ನೀವು ಜನವರಿ ಹತ್ತನೇ ತಾರೀಕು ನೀವು ವೈಕುಂಠ ಏಕಾದಶಿಯ ದಿನ ನೀವು ಈ ಧನ್ಯ ಬೀಜವನ್ನು ಸಹ ನೀವು ಮನೆಗೆ ಕೊಂಡು ತಂದು ನೀವು ತಂದು ಮನೆಯಲ್ಲಿ ಬಳಸ್ಕೊಳ್ಳಿ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಾಲ್ಕು ವಸ್ತುಗಳನ್ನ ನಾವು ಮನೆಗೆ ತೊಗೊಂಡು ಬಂದರು ಅಂದರೆ ಜನವರಿ ಹತ್ತನೇ ತಾರೀಕು ವೈಕುಂಠ ಏಕಾದಶಿ ದಿನ ಈ ನಾಲ್ಕು ವಸ್ತುಗಳನ್ನ ನಾವು ಮನೆಗೆ ತೊಗೊಂಡು ಬಂದು ಈ ರೀತಿ ನಾವು ಪೂಜೆ ಪುರಸ್ಕಾರಗಳನ್ನ ವಿಷ್ಣು ಮತ್ತು ಲಕ್ಷ್ಮಿಗೆ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ನಮ್ಮ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ನಿವಾರಣೆ ಆಗುತ್ತೆ, ದಾರಿದ್ರ್ಯ ಅನ್ನೋದು ನಿವಾರಣೆ, ಹಣದ ಹಣ ಅಭಿವೃದ್ಧಿಯಾಗುತ್ತೆ, ಮತ್ತು ನಮ್ಮಲ್ಲಿರುವಂತಹ ದೋಷಗಳಾಗಿರ್ಬೋದು, ಸರ್ವದೋಷಗಳಾಗಿರ್ಬೋದು, ದೃಷ್ಟಿ ದೋಷಗಳಾಗಿರ್ಬೋದು, ಇದೆಲ್ಲವೂ ಸಹ ನಿವಾರಣೆಯಾಗಿ ನಮಗೆ ಒಂದು ಅಷ್ಟ ಐಶ್ವರ್ಯನೇ ಒಲಿಯುತ್ತೆ, ಅದೃಷ್ಟ ಅನ್ನೋದು ನಮಗೆ ಕೂಡಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಫ್ರೆಂಡ್ಸ್ ಇನ್ನೊಂದು ಹೇಳ್ತೀನಿ. ಹಾಂ ಫ್ರೆಂಡ್ಸ್, ಇನ್ನೊಂದು ಏನಂತ ಹೇಳಿದ್ರೆ, ಜನವರಿ ಹತ್ತನೇ ತಾರೀಕು ಆದಷ್ಟು ನಾವು ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ಅವತ್ತೊಂದು ದಿನ ನಾವು ನಾವು ಅಡುಗೆ ಮಾಡುವಂತಹ ಒಂದು ಯಾವುದೇ ಒಂದು ಸಾಂಬಾರಾಗಿರ್ಬೋದು, ಹುಳಿ ಆಗಿರ್ಬೋದು, ನಾವು ಏನೇ ಒಂದು ಮಾಡಿದ್ರು ಆದಷ್ಟು ಅವತ್ತೊಂದು ದಿನ ನೀವು ಹುಣಸೆ ಹಣ್ಣನ್ನ ದಯವಿಟ್ಟು ಬಳ್ಸೋಕೆ ಹೋಗಬೇಡಿ. ಯಾಕೆ ಅಂತಂದರೆ ಇದರಿಂದ ದಾರಿದ್ರ್ಯತೆ ಅನ್ನೋದು ಕಾಡುತ್ತೆ. ಹಾಗಾಗಿ ದಯವಿಟ್ಟು ಹುಣಸೆ ಹಣ್ಣನ್ನ ನೀವು ಬಳ್ಸೋಕೆ ಹೋಗಬೇಡಿ. ಅದ್ರ ಜೊತೆಗೆ ಫ್ರೆಂಡ್ಸ್, ಅವತ್ತೊಂದು ದಿನ ನೀವು ಎದ್ದು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡ್ತಿರಲ್ಲ, ಅವತ್ತೊಂದು ದಿನ ನೀವು ದಯವಿಟ್ಟು ಕಪ್ಪು ಬಣ್ಣದ ಬಟ್ಟೆಯನ್ನು ಧರಿಸ್ತೇನೆ, ನೀವು ಕೆಂಪು ಬಣ್ಣದ ಬಟ್ಟೆಯನ್ನೇ ಧರಿಸ್ಕೊಳ್ಳಿ. ಕೆಂಪು ಬಣ್ಣದ ಬಟ್ಟೆ ಇಲ್ಲ ಅಂತಂದರೆ ಒಂದು ರೋಸ್ ಕಲರ್ ಅಂದರೆ ಪಿಂಕ್ ಕಲರ್ ಇರುವಂತಹ ಒಂದು ಬಟ್ಟೆಯನ್ನು ಧರಿಸ್ಕೊಂಡು ನೀವು ಲಕ್ಷ್ಮಿ ಮತ್ತು ವಿಷ್ಣುವಿಗೆ ಆವತ್ತೊಂದು ದಿನ ಈ ರೀತಿ ನೀವು ಅಂದರೆ ಈ ರೀತಿನ ತಿಳಿಸ್ಕೊಂಡಂತಹ ಈ ರೀತಿಯಲ್ಲಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಅದು ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು, ದಾರಿದ್ರ್ಯತೆಗಳು, ಮತ್ತು ಹಣದ ಸಾಲದ ಸಮಸ್ಯೆಗಳು, ಸಾಲದ ಒತ್ತಡಗಳು, ಹಣಕಾಸಿನ ಸಮಸ್ಯೆಗಳು ಎಲ್ಲವನ್ನು ಸಹ ನಾವು ಬಗೆಹರಿಸ್ಕೊಂಡು ಒಂದು ಜೀವನದಲ್ಲಿ ಒಂದು ನೆಮ್ಮದಿಯಾದಂತಹ ಒಂದು ಸುಖಕರವಾದಂತಹ ಒಂದು ಜೀವನನೇ ನಮಗೆ ಸಿಗುತ್ತೆ. ಅಷ್ಟ ಐಶ್ವರ್ಯ ಅನ್ನೋದು ನಮಗೆ ಒಲಿದು ಬರುತ್ತೆ. ಅದ್ರ ಜೊತೆಗೆ ಅದೃಷ್ಟ ಅನ್ನೋದು ಸಹ ನಮಗೆ ಕೂಡಿ ಬರುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ರೀತಿ ನಮ್ಮ ಹೆಣ್ಮಕ್ಳು ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ತಿಳ್ಕೊಂಡು ನಾವು ಈ ರೀತಿ ಪೂಜೆ ಪುರಸ್ಕಾರಗಳನ್ನ ಮನೆಯಲ್ಲಿ ನಾವು ಮಾಡ್ಕೊಂಡು ಬರೋದ್ರಿಂದ ವಿಷ್ಣು ಮತ್ತು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹದಿಂದ ನಮಗೆ ಮುಟ್ಟಿದ್ದೆಲ್ಲ ಬಂಗಾರ ಆಗುತ್ತೆ, ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನಾನಂತೂ ಯಾವತ್ತೊಂದು ದಿನ ಇದನ್ನ ಮಾಡ್ತೀನಿ, ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಸಹ ಇದನ್ನೆಲ್ಲ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಈ ಒಂದು ವಿಡಿಯೋನ ಯಾ ಪ್ರತಿಯೊಬ್ಬರೂ ಸಹ ನೀವು ಸ್ಕಿಪ್ ಮಾಡ್ದೇ ಎಂಡ್ ತನಕನೂ ನೋಡಿ. ಇದನ್ನ ಪ್ರತಿಯೊಬ್ಬರೂ ಜನವರಿ ಹತ್ತನೇ ತಾರೀಕು ಈ ಪೂಜೆನ ಮಾಡಿಕೊಂಡು ಲೈಫಲ್ಲಿ ನೀವೆಲ್ಲರೂ ಚೆನ್ನಾಗಿರಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ಆದಂತಹ ಹೊಸದಾದಂತಹ ಒಂದು ಟಿಪ್ಸ್ನೊಂದಿಗೆ, ನಿಮ್ಮೆಲ್ಲರಿಗೂ ಇಷ್ಟವಾಗುವಂತಹ ಒಂದು ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಓಕೆ ಫ್ರೆಂಡ್ಸ್, ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೇನೆ ಎಂಡ್ ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸನ ಕೊನೇ ತನಕ ನಮ್ಮ ಚಾನಲ್ ಮೇಲೆ ಕೊಡಿ ಅಂತ ಹೇಳ್ತಾ ನಿಮ್ಮ ನಮ್ಮ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಯೂಸ್ಫುಲ್ ಆಗುವಂತಹ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಗುವಂಥ ಒಂದು ಟಿಪ್ಸ್ನಲ್ಲಿ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.